Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಯಾರೆಲ್ಲ ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಾ, ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಟೇಸ್ಟ್ ಅಂತ. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಎಲ್ಲರೂ ತಿನ್ನೋ ಅಂಥ ಕ್ಯಾರೆಟ್ ಹಲ್ವಾನ ಹೇಗೆ ಮಾಡೋದು ಅಂತ ಬನ್ನಿ ನೋಡ್ಕೊಂಡು ಬರೋಣ. ಈಸಿ ಅಂದರೆ ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ. ಇಷ್ಟೊಂದು ಈಸಿನಾ ಅಂತ ಅಂದ್ಕೊಳ್ಬೋದು ನೀವು. ಹೌದು, ತುಂಬಾ ಈಸಿ. ನಾನಿಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಸುಮಾರು ಒಂದು 6ರಿಂದ 8 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಸೊ ಹಲ್ವಾ ಅಂತ ಹೇಳಿದ್ರೆ ತುಪ್ಪ ಚೆನ್ನಾಗಿಯೇ ಇರಬೇಕು. ನಾನು ಇದಕ್ಕೆ ಸುಮಾರು ಒಂದು 10ರಿಂದ 15 ಗೋಡಂಬಿಯನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ದ್ರಾಕ್ಷಿಯನ್ನು ಸ್ಕಿಪ್ ಮಾಡಿದ್ದೀನಿ, ಹಾಕ್ತಾ ಇಲ್ಲ. ನನಗದು ಇಷ್ಟ ಇಲ್ಲ ಅಂತ ಹಾಕ್ತಾ ಇಲ್ಲ. ನಿಮಗೆ ಅದು ಕೂಡ ಇಷ್ಟ ಆಗುತ್ತೆ ಅಂತ ಅನ್ನೋ ಹಾಗಿದ್ರೆ ಗೋಡಂಬಿ ಜೊತೆನೇ ದ್ರಾಕ್ಷಿನೂ ಕೂಡ ಫ್ರೈ ಮಾಡ್ಕೊಳ್ಬೋದು. ಕಲರ್ ಸ್ವಲ್ಪ ಚೇಂಜ್ ಆಗಲಿ. ನೋಡಿ, ಕಲರು ಗೋಲ್ಡನ್ ಬ್ರೌನ್ ಬಂದಿದೆ. ಇಷ್ಟ ಆದರೆ ಸಾಕಾಗತ್ತೆ. ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನಾನು ಅದೇ ತುಪ್ಪಕ್ಕೇ ಇಲ್ಲಿ ಮೆಷರ್ಮೆಂಟು ನೋಡ್ಕೊಳ್ಳಿ ಸ್ನೇಹಿತರೆ. ನಾನು ನಿಮ್ಗೆಲ್ರಿಗೂ ಗೊತ್ತಾಗಲಿ ಅಂತ ಅನ್ನೋದಕ್ಕೋಸ್ಕರ ಮೆಷರ್ ಮಾಡಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸುಮಾರು ಒಂದು ಅರ್ಧ ಕೆ ಜಿವಷ್ಟು ಕ್ಯಾರೋಟ್ ತೊಗೊಂಡಿದ್ದೆ. ಅದನ್ನು ನೀಟಾಗಿ ಮೇಲ್ಗಡೆ ಭಾಗ ಪೀಲ್ ಮಾಡಿ ನೀಟಾಗಿ ಗ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಮೆಷರ್ಮೆಂಟ್ ಗೊತ್ತಾಗಬೇಕು ಮತ್ತು ಬೆಲ್ಲ ಎಲ್ಲ ಹಾಕೋದಕ್ಕೆ ಅಂತ ಅನ್ನೋ ಹಾಗಿದ್ರೆ 2 ಬೌಲಷ್ಟು ಆಗಿದೆ ಸ್ನೇಹಿತರೆ. ಇಲ್ಲಿ 2 ಬೌಲಷ್ಟು ನಾನಿಲ್ಲಿ ಕ್ಯಾರೆಟನ್ನು ತೊಗೊಂಡಿದ್ದೀನಿ. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಸ್ಟೀಮಲ್ಲಿ ತುಂಬ ಚೆನ್ನಾಗಿ ಬೇಯುತ್ತೆ, ತಳ ಎಲ್ಲ ಹಿಡಿಯೋದಿಲ್ಲ ಸ್ನೇಹಿತರೆ. ಮಧ್ಯೆ ಮಧ್ಯೆ ಈ ಥರ ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ಲಿಡ್ಡನ್ನು ಕ್ಲೋಸ್ ಮಾಡಿ ಹಾಗೆ ಬಿಡಬಾರ್ದು. ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂತ ಅನಿಸೋವಷ್ಟು ನಾವು ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೊಳ್ಬೇಕು. ನೋಡಿ, ಆಲ್ಮೋಸ್ಟ್ ಎಲ್ಲ ಶ್ರಿಂಕ್ ಆಗಿದೆ, ಕಡಿಮೆ ಆಗಿದೆ ನಾವು ಹಾಕಿರೋ ಅಂಥ ಕ್ವಾಂಟಿಟಿ ಎಲ್ಲ. ಈಗ ಅದೇ ಬೌಲಲ್ಲಿನೇ ನಾನು ಒಂದು ಬೌಲಷ್ಟು ಹಾಲು ಹಾಕ್ತಾ ಇದ್ದೀನಿ. 2 ಬೌಲಷ್ಟು ನಾನಿಲ್ಲಿ ಕ್ಯಾರೋಟನ್ನು ತೊಗೊಂಡಿದ್ದೆ, ಒಂದು ಬೌಲಷ್ಟು ಹಾಲು ಹಾಕ್ತಾ ಇದ್ದೀನಿ. ಇವಾಗ ಹಾಲಲ್ಲಿ ಚೆನ್ನಾಗಿ ಬೇಯಬೇಕದು. ಆವಾಗ ಚೆನ್ನಾಗಿ ಏನಂತಾರೆ ಜ್ಯೂಸಿಯಾಗಿ ಬರುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಹಾಲಲ್ಲಿ ಚೆನ್ನಾಗಿ ಹಾಲೆಲ್ಲ ಸ್ವಲ್ಪ ಅದೆಲ್ಲ ಅಬ್ಸರ್ವ್ ಮಾಡ್ಕೊಬೇಕು ಕ್ಯಾರೆಟ್. ಅಲ್ಲಿ ತನಕನೂ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ನೋಡಿ, ನೋಡ್ತಾ ಇರ್ಬೋದು, ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿದೆ. ಒಂದು ಸ್ವಲ್ಪ ಇದೆ ಅಷ್ಟೇ ಹಾಲು. ಇವಾಗೆಲ್ಲ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀವು ಏನಿದು ಸ್ಪೆಷಲ್ಲು, ಎಲ್ಲರೂ ಮಾಡೋ ಥರನೇ ಮಾಡಿದ್ದೀರಾ ಅಂತ ಅನ್ಬೋದು. ಸ್ಪೆಷಲ್ ಇಲ್ಲೇ ಇರೋದು ಸ್ನೇಹಿತರೆ. ನಾನಿಲ್ಲಿ ಕ್ಯಾರೆಟ್ ಹಲ್ವಾಗೆ ಸಕ್ಕರೆ ಹಾಕ್ತಾ ಇಲ್ಲ, ನಾನಿಲ್ಲಿ ಬೆಲ್ಲ ಹಾಕ್ತಾ ಇದ್ದೀನಿ. ನೀವು ಮಾಮೂಲಾಗಿ ಇರೋ ಅಂಥ ಬೆಲ್ಲ ಕೂಡ ಹಾಕ್ಬೋದು. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡಿದ್ದೀನಿ.
ತುಂಬ ಚೆನ್ನಾಗಿರುತ್ತೆ. ಕಲರ್ ಸ್ವಲ್ಪ ಡಿಮ್ ಆಗ್ಬೋದು ಅಷ್ಟೇ, ಬಟ್ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಿಮಗಿದು ಅವೈಲಬಲ್ ಇದೆ ಅಂದರೆ ನೀವು ಇದನ್ನು ಹಾಕ್ಬೋದು, ಇಲ್ಲ ಅಂದರೆ ಸೇಮ್ ಮೆಥಡಲ್ಲಿನೇ ನೀವು ಬೆಲ್ಲ, ಬೇರೆ ಬೆಲ್ಲ ಬರುತ್ತೆ ಅಲ್ವಾ, ಅದನ್ನು ಕೂಡ ಅಚ್ಚು ಬೆಲ್ಲ ಅದನ್ನೆಲ್ಲ ತುರಿದ್ಬಿಟ್ಟು ಹಾಕಿದ್ರೆ ಬೇಗ ಕರ್ಗತ್ತೆ. ನೀವು ಇಲ್ಲ ಅಂತ ಅನ್ನೋ ಆಗಿದ್ರೆ ಸಕ್ಕರೆ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಸುಮಾರು ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ, ಮುಕ್ಕಾಲು ಬೌಲಷ್ಟು ಹಾಕ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಕಡಿಮೆ ಬೇಕು ಅಂತ ಏನಾದರೂ ಅನ್ನೋ ಹಾಗಿದ್ರೆ ನೀವು ಸ್ವಲ್ಪ ಕಡಿಮೆ ಮಾಡ್ಕೊಬೋದು. ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆಯೇ ಇಲ್ಲಿ ಕೋವಾ ತೊಗೊಂಡಿದ್ದೀನಿ ಸ್ನೇಹಿತರೆ. ಕೋವಾ ಹಾಕಲಿಲ್ಲ ಅಂದರೆ ಅದು ಹಲ್ವಾನೇ ಅಲ್ಲ ಬಿಡಿ, ಕೋವಾ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನಿಲ್ಲಿ 200 ಗ್ರಾಮ್ ಪ್ಯಾಕೆಟಲ್ಲಿ ಒಂದು ಅರ್ಧ ಹಾಕ್ತಾ ಇದ್ದೀನಿ. ಅರ್ಧ ಅಂದರೆ ಸುಮಾರು ಒಂದು 100 ಗ್ರಾಮಷ್ಟು ಕೋವಾನ ಹಾಕ್ತಾ ಇದ್ದೀನಿ. ಇದು ಸ್ವೀಟ್ ಕೋವಾ ಅಲ್ಲ. ಅದ್ರ ಜೊತೆ ಫ್ರೈ ಮಾಡಿ ಇಟ್ಕೊಂಡಿರೋವಂಥ ಗೋಡಂಬಿನೂ ಕೂಡ ಮಿಕ್ಸ್ ಮಾಡೋಣ. ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಕೋವಾ ಚೆನ್ನಾಗಿ ಕರ್ಗತ್ತೆ ಸ್ನೇಹಿತರೆ. ನೀವು ಫ್ರಿಡ್ಜ್ನಲ್ಲಿ ಏನಾದರೂ ಕೋವಾನ ಸ್ಟೋರ್ ಮಾಡಿದ್ದೀನಿ ಅಂತ ಅನ್ನೋ ಹಾಗಿದ್ರೆ ಒಂದು ಅರ್ಧ ಗಂಟೆ ಮುಂಚೆ ಆಚೆ ತೆಗೆದಿಟ್ಬಿಡಿ. ಆವಾಗ ರೂಮ್ ಟೆಂಪ್ರೇಚರಲ್ಲಿ ಚೆನ್ನಾಗಿ ಅದಕ್ಕೆ ಮಿಕ್ಸ್ ಆಗತ್ತೆ, ನಾವು ಮಾಡಿರೋಂಥ ಹಲ್ವಾಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಅದು ಹಿಂಗೆ ಕುದಿ ಬರೋದಕ್ಕೆ ಬಿಟ್ಬಿಡೋಣ. ಅದು ನೋಡಿ, ಅದೆಲ್ಲ ಸೈಡಲ್ಲಿ ಬಬಲ್ಸ್ ಬರ್ತಾ ಇದೆ ಅಲ್ವಾ. ಸೊ ಆಲ್ಮೋಸ್ಟ್ ಹಲ್ವಾ ರೆಡಿ ಆಗಿದೆ ಅಂತ ನೋಡ್ತಾ ಇರ್ಬೋದು. ಕಲರ್ ನಿಮಗೆ ಡಿಮ್ ಅನ್ನಿಸ್ಬೋದು, ಬಟ್ ಟೇಸ್ಟ್ ಮಾತ್ರ ಆಸಮ್ ಆಗಿರುತ್ತೆ. ಮತ್ತು ಅಯ್ಯೋ ಶುಗರ್ ಇದೆಯಪ್ಪ, ಸ್ವೀಟ್ ತಿನ್ನೋ ಹಾಗಿಲ್ಲ, ಡಯಟಲ್ಲಿ ಇದ್ದೀನಿ ಅಂತ ಅನ್ನೋರಿಗೆಲ್ಲ ಇದು ಸೂಪರ್ ರೆಸಿಪಿ ಅಂತ ಹೇಳ್ಬೋದು. ಇವಾಗ ಆಗಿದೆ. ನೀವು ಬಿಸಿಯಾಗಿ ತಿಂದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಅಥವಾ ತಣ್ಣಗಾದ್ಮೇಲೆ ತಿಂದರೂ ಕೂಡ ಇನ್ನೂ ಚೆನ್ನಾಗಿರುತ್ತೆ. ತಣ್ಣಗಾದ್ಮೇಲೆ ತುಪ್ಪ ಮತ್ತು ಕೋವಾ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಅಂತ ಅನಿಸುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ತಿಂತಾ ಇರಬೇಕಾದ್ರೆ ಆ ಕೋವಾ ಮರಳು ಮರಳಾಗಿ ಬಾಯಿಗೆ ಸಿಗ್ತಾ ಇರುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಲಾಸ್ಟಲ್ಲಿ ನಾನು ಗಾರ್ನಿಷಿಂಗೋಸ್ಕರ ಗೋಡಂಬಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಮಾಮೂಲಾಗಿನೂ ಕೂಡ ಪೀಸ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಬಟ್ ಈ ರೀತಿಯಾಗಿ ಒಂದು ಸಲ ನೀವು ಕ್ಯಾರೆಟ್ ಹಲ್ವಾನ ಟ್ರೈ ಮಾಡಿ, ನಿಮಗೆ ತುಂಬ ಇಷ್ಟ ಆಗತ್ತೆ. ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ, ಯಾರೆಲ್ಲ ಈ ರೀತಿಯಾಗಿ ಕ್ಯಾರೆಟ್ ಹಲ್ವಾನ ಪ್ರಿಪೇರ್ ಮಾಡಿದ್ರಿ, ಟೇಸ್ಟ್ ಹೇಗೆ ಬಂತು ಅಂತ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಪುಟ್ಟ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.